ಹಾಯ್ ಎಲ್ಲರಿಗೂ ನಮಸ್ಕಾರ. Vijis-Kitchen and Kannada Vlogsಗೆ ಸ್ವಾಗತ. ಇವತ್ತು ನಾವು ಒಗಟುಗಳು ಭಾಗ ಇಪ್ಪತ್ತೊಂದರಲ್ಲಿದ್ದೀವಿ. ಇವತ್ತು ಸಹ ನಾನು ನಿಮಗೆ ಐದು ಒಗಟುಗಳನ್ನ ಕೇಳ್ತೀನಿ. ಉತ್ತರ ಗೊತ್ತಿರೋರು ಕಮೆಂಟ್ ಸೆಕ್ಷನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ಮೊದಲನೇ ಒಗಟು ಏನಿದೆ ಅಂತ ನೋಡೋಣ. ಒಗಟು ಒಂದು, ಯಾವ ರೂಮಿಗೆ ಗೋಡೆ ಇರುವುದಿಲ್ಲ? ಯಾವ ರೂಮಿಗೆ ಗೋಡೆ ಇರುವುದಿಲ್ಲ? ಏನಿರಬಹುದು ಉತ್ತರ? ಉತ್ತರ ಮಶ್ರೂಮ್. ಒಗಟು ಎರಡು, ಮಕ್ಕಳಿಲ್ಲದ ಸ್ಕೂಲ್. ಯೋಚನೆ ಮಾಡಿ ಎಲ್ಲರೂ, ಬೇಗ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮಕ್ಕಳಿಲ್ಲದ ಸ್ಕೂಲ್ ಯಾವುದು? ಉತ್ತರ ಡ್ರೈವಿಂಗ್ ಸ್ಕೂಲ್. ಒಗಟು ಮೂರು, ತಲೆಯ ಮೇಲೆ ಜುಟ್ಟು, ತಲೆಯ ಒಳಗೆ ಸಿಹಿ ರಸ, ನಾನ್ಯಾರು? ತಲೆಯ ಮೇಲೆ ಜುಟ್ಟು, ತಲೆಯ ಒಳಗೆ ಸಿಹಿ ರಸ, ನಾನ್ಯಾರು? ಉತ್ತರ ತೆಂಗಿನಕಾಯಿ. ಒಗಟು ನಾಲ್ಕು, ಆರು ಕಾಲು ಅಪ್ಪಣ್ಣ, ಹಿಡಿದರೆ ಮೀಸೆ ತಿರುವಣ್ಣ. ಆರು ಕಾಲು ಅಪ್ಪಣ್ಣ, ಹಿಡಿದರೆ ಮೀಸೆ ತಿರುವಣ್ಣ. ಉತ್ತರ ಜಿರಳೆ. ಒಗಟು ಐದು, ಮುಳ್ಳುಗಳಿವೆ ಅಪಾಯವಿಲ್ಲ, ಸಂಖ್ಯೆಗಳಿವೆ ಲೆಕ್ಕದ ಪುಸ್ತಕವಲ್ಲ, ಗಂಟೆ ಹೊಡೆಯುತ್ತದೆ ದೇವಾಲಯವಲ್ಲ, ಹಾಗಾದರೆ ನಾನ್ಯಾರು? ಮುಳ್ಳುಗಳಿವೆ ಅಪಾಯವಿಲ್ಲ, ಸಂಖ್ಯೆಗಳಿವೆ ಲೆಕ್ಕದ ಪುಸ್ತಕವಲ್ಲ, ಗಂಟೆ ಹೊಡೆಯುತ್ತದೆ ದೇವಾಲಯವಲ್ಲ, ಹಾಗಾದರೆ ನಾನ್ಯಾರು? ಉತ್ತರ ಗೊತ್ತಿದ್ರೆ ಬೇಗ ಬೇಗ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಉತ್ತರ ಗಡಿಯಾರ. ಇವತ್ತಿನ ಈ ಒಗಟಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನನ್ನ ಭಾವನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಬಾಯ್.